Hi everyone, welcome to Sharmilaraju vlogs. ಇವತ್ತು ನಾನು ಒಗ್ಗರಣೆ ತೋಯಿಸಿದ ಮಂಡಕ್ಕಿ ಮಾಡ್ತಾಯಿದ್ದೀನಿ. ಇದು ದಾವಣಗೆರೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ದಾವಣಗೆರೆಯವರಿಗೆ ಇದು ಮಂಡಕ್ಕಿ ತಿಂಡಿ ಅಂದರೆ ತುಂಬಾ ಇಷ್ಟ. ಬೇರೆ ಕಡೆ ಹೇಗೆ ಗೊತ್ತಿಲ್ಲ ನನಗೆ. ನಾನು ಚಿಕ್ಕವಳಿದ್ದಾಗಿಂದ ನಮ್ಮಮ್ಮರು ಒಗ್ಗರಣೆ ಮಂಡಕ್ಕಿ ಮಾಡ್ತಾಯಿದ್ರು. ತೋಯಿಸಿದ ಮಂಡಕ್ಕಿನ ತುಂಬಾ ಇಷ್ಟಪಟ್ಟು ತಿಂತಾಯಿದ್ವಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದ್ರ ಜೊತೆ ಬಜ್ಜಿ ಕೂಡ ಮಾಡ್ಕೊಂಡು ತಿಂತಾರೆ ಮಂಡಕ್ಕಿ ಮಾಡಿದಾಗೆಲ್ಲ. ಬಟ್ ನಾನು ಬಜ್ಜಿ ಏನು ಮಾಡ್ತಾಯಿಲ್ಲ. ಎಣ್ಣೆ ಒಂದು 6-7 ಸ್ಪೂನ್ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ. ದೊಡ್ಡ ಸ್ಪೂನಲ್ಲಿ ಒಂದು 6 ಸ್ಪೂನ್ ಹಾಕಿದ್ದೀನಿ. ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ತೊಳೆದು ಒಣಗಿಸಿರೋ ಕರ್ಬೇವಿನ ಸೊಪ್ಪು. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕು. ಒಗ್ಗರಣೆ ಮಂಡಕ್ಕಿಗೆ ಈರುಳ್ಳಿ ಚೆನ್ನಾಗಿದ್ದರೆ ಚೆನ್ನಾಗೆ. ಸೊ ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಒಂದು 4 ಜನಕ್ಕಾಗೋಷ್ಟು ತಿಂಡಿ ನಾನು ಮಾಡ್ತಾ ಇರೋದು. 4 ಜನ ತಿಂದ್ಬಿಟ್ಟು ಒಂದು ಇಬ್ಬರಿಗೆ ಡಬ್ಬಿ ಕಟ್ಟೋವಷ್ಟು. ನಮ್ಮನೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತಿನ್ನೋದು. ಹಾಗಾಗಿ ಇದು ಕರೆಕ್ಟಾಗಿ ಹೇಳ್ಬೇಕಂದ್ರೆ 4 ಜನಕ್ಕಾಗೋಷ್ಟು ನಾನು ಮಾಡಿರೋದು. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಟೊಮೊಟೊ ಸ್ವಲ್ಪ ಮೆತ್ತಗಾಗಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕಬೇಕು. ಒಗ್ಗರಣೆಯಲ್ಲಿ ಹಾಕಿಬಿಟ್ಟು ಮುಚ್ಚಿದ್ದೀನಿ. ಸ್ವಲ್ಪ ಮೆತ್ತಗಾಗಿದೆ ಟೊಮೊಟೊ. ಈಗ ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಮೆತ್ತಗೆ ಬೇಯಬಾರ್ದು ಒಗ್ಗರಣೆ. ಮಂಡಕ್ಕಿ ಜೊತೆ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಸಿಗಬೇಕು. ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಸ್ವಲ್ಪ ಬಾಡಿಸಿದ್ದೀನಿ ಒಂದು ನಿಮಿಷ. ಈಗೆಲ್ಲ ಮಾಗಿದೆ. ಇದು ಬಿಗ್ ಬಾಸ್ಕೆಟಲ್ಲಿ ತರಿಸಿರೋ ಮಂಡಕ್ಕಿ. ಇದು ಪೂರಿ ಮಂಡಕ್ಕಿ. ಇದು ಈ ಚುರುಮುರಿ ಎಲ್ಲ ಮಾಡ್ತಾರಲ್ಲ ಆ ಮಂಡಕ್ಕಿ. ಆ್ಯಕ್ಚುಲಿ ನಾವು ಒಗ್ಗರಣೆ ಮಂಡಕ್ಕಿಗೆ ದಾವಣಗೆರೆ ಸೈಡು ಸ್ವಲ್ಪ ಪೇಪರ್ ಮಂಡಕ್ಕಿ ಥರ ಇರುತ್ತೆ, ತುಂಬ ತೆಳುವಾಗಿರುತ್ತೆ, ಸ್ವಲ್ಪ ಕಸ ಜಾಸ್ತಿ ಅದರಲ್ಲಿ. ಬಟ್ಟು ಈ ಮಂಡಕ್ಕಿ ಒಗ್ಗರಣೆ ತೋಯಿಸಿದ ಮಂಡಕ್ಕಿಗೆ ಉಪಯೋಗಿಸೋ ಮಂಡಕ್ಕಿ ಅದೇನೆ. ಮೈಸೂರಲ್ಲಿ ಆ ಮಂಡಕ್ಕಿ ನನಗೆ ಎಲ್ಲಿ ಸಿಗುತ್ತೆ ಗೊತ್ತಿಲ್ಲ. ಕಿರಾಣಿ ಅಂಗಡಿಯಲ್ಲಿ ಸಿಗುತ್ತೆ, ಬಟ್ ತುಂಬ ರೇರು ಸಿಗೋದು. ಇದು ಪೂರಿ ಮಂಡಕ್ಕಿ ಆದರೆ ಯಾವಾಗಲೂ ಸಿಗುತ್ತೆ, ಬಿಗ್ ಬಾಸ್ಕೆಟಲ್ಲಿ ತರಿಸಿರೋದು. ಈ ಮಂಡಕ್ಕಿಗೂ ಕೂಡ ಮಾಡ್ಬೋದು. ಬಟ್ ದಾವಣಗೆರೆ ಮಂಡಕ್ಕಿ ಅಂತಲೇ ಸಿಗುತ್ತಲ್ಲ, ಆ ಮಂಡಕ್ಕಿಯಲ್ಲಿ ಇದನ್ನು ಮಾಡಿದರೆ ತುಂಬ ಟೇಸ್ಟು ಚೇಂಜ್ ಇರುತ್ತೆ. ಅದು ಟೇಸ್ಟ್ ಜಾಸ್ತಿ ಅದು ಇದಕ್ಕಿನ್ನ. ಪರವಾಗಿಲ್ಲ, ಆ ಮಂಡಕ್ಕಿ ಸಿಗಲಿಲ್ಲ ಅಂದರೆ ಈ ಮಂಡಕ್ಕಿಯಲ್ಲಿ ಮಾಡ್ಬೋದು. ಇದು ಪೂರಿ ಮಂಡಕ್ಕಿ. ಇದು ಸ್ವಲ್ಪ ಬ್ರೌನ್ ಕಲರ್ ಇರೋದ್ರಿಂದ ಮಂಡಕ್ಕಿ ತುಂಬ ಹೆಲ್ತಿ, ಚೆನ್ನಾಗೇ ಇದು. ಇದರಲ್ಲೆಲ್ಲ ಪ್ರೋಟೀನ್, ವಿಟಮಿನ್ಸ್ ಎಲ್ಲ ಇರುತ್ತೆ, ನಾರಿನಂಶ ಎಲ್ಲ ಚೆನ್ನಾಗಿರುತ್ತೆ. ಈ ಥರ ಬ್ರೌನ್ ಇರೋ ಮಂಡಕ್ಕಿಯಲ್ಲಿ ಪಾಲಿಶ್ ಎಲ್ಲ ತುಂಬ ಚೆನ್ನಾಗಿ ತೆಗ್ದಿದ್ರು ಅಂದರೆ ವೈಟ್ ಬಂದುಬಿಡುತ್ತೆ. ಇದು ಸ್ವಲ್ಪ ಬ್ರೌನ್ ಇರೋದ್ರಿಂದ, ಮಂಡಕ್ಕಿ ಅವಲಕ್ಕಿ ಬ್ರೌನ್ ಇರೋದ್ರಿಂದ ನಮಗೆ ಚೆನ್ನಾಗೆ ಪೌಷ್ಟಿಕಾಂಶ ಇರುತ್ತೆ ಅದರಲ್ಲಿ. ಸೊ ಹಾಗಾಗಿ ಬ್ರೌನು ತುಂಬ ಒಳ್ಳೆಯದು.
ಈ ಅಕ್ಕಿ ಅಂತ ಅನ್ನ ಮಾಡಲಿಕ್ಕೆ ಅಕ್ಕಿ ಉಪಯೋಗಿಸ್ತೀವಲ್ಲ, ಅದು ತುಂಬ ಪಾಲಿಶ್ಡ್ ಮಾಡಿ ವೈಟ್ ಮಾಡಿಬಿಟ್ಟಿರ್ತಾರೆ. ಮಂಡಕ್ಕಿ ಅವಲಕ್ಕಿಗೆಲ್ಲ ತುಂಬ ಪಾಲಿಶ್ಡ್ ಮಾಡಿರಲ್ಲ. ಮಂಡಕ್ಕಿಗೆ ನಾವು ನೋಡ್ತಾ ಇದ್ದೀನಿ, ತೋಯಿಸ್ಕೊಂಡ್ಮೇಲೆ ಎಷ್ಟು ಬೇಕಾಗುತ್ತೆ, ಎಷ್ಟು ಜನಕ್ಕೆ ಬೇಕಾಗುತ್ತೆ, ಎಷ್ಟು ಸಾಕಾಗುತ್ತೆ ನೋಡಿ ನೋಡಿ ಮತ್ತೆ ಮತ್ತೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಈ ಥರ ನೀರಲ್ಲಿ ಒಂದು 2-3 ನಿಮಿಷ ತೊಳೆಯೋ ಥರ ಮಾಡಬೇಕು. ಯಾಕಂದರೆ ಸ್ವಲ್ಪ ಮೆತ್ತಗಾಗಬೇಕು ಮಂಡಕ್ಕಿ. ಒಂದು ಸ್ವಲ್ಪ ಮೆತ್ತಗಂತ ಅನಿಸಿದ ಮೇಲೆ ನಾವು ಸ್ವಲ್ಪ ಹಿಂಡಿ ಬಿಟ್ಟು ಈ ಕಡೆ ಹಾಕ್ಕೋಬೇಕು. ನಾನು ಈ ಮಂಡಕ್ಕಿ ತೋಯಿಸ್ಲಿಕ್ಕೆ ಫಿಲ್ಟ್ರ್ ನೀರು ತೊಗೊಂಡಿದ್ದೀನಿ. ನಲ್ಲಿ ನೀರಲ್ಲಿ ಯಾವತ್ತೂ ಮಂಡಕ್ಕಿ ತೊಳಿಬಾರ್ದು, ಫಿಲ್ಟ್ರ್ ನೀರಲ್ಲೇ ಮಂಡಕ್ಕಿ ತೊಳಿಬೇಕು. ಈಗ ಒಗ್ಗರಣೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಕಂದರೆ ಮತ್ತೆ ಹಾಕ್ಕೊಂಡ್ರಾಯ್ತು ಅಂತ ಒಗ್ಗರಣೆ ಉಳಿಸಿದ್ದೀನಿ. ಈ ಥರ ಎಲ್ಲ ಚೆನ್ನಾಗಿ ಕೈಯಾಡಬೇಕು. ಸ್ವಲ್ಪ ಸಾಲದನ್ನಿಸ್ತು, ಇನ್ನೊಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇದು ಮಂಡಕ್ಕಿಗೆ ಸ್ವಲ್ಪ ಒಗ್ಗರಣೆ ಇದ್ರೇ ಚೆನ್ನಾಗೆ. ಮಂಡಕ್ಕಿ ಎಲ್ಲ ಕಡೆಗೂ ಹತ್ತೋ ಥರ ನಾವು ಚೆನ್ನಾಗಿ ಕಲಿಸ್ಬೇಕು. ಈ ಥರ ಕಲಸಿದ ಮೇಲೆ ಕೂಡ ಒಂದು ಚಿಲ್ವರ ಪಾತ್ರೆಗೋ ಅಥವಾ ಬಾಣಲಿಗೋ ಹಾಕಿಬಿಟ್ಟು ಬಿಸಿ ಮಾಡ್ತಾರೆ. ಆ್ಯಕ್ಚುಲಿ ನಾನು ಫಿಲ್ಟ್ರ್ ನೀರಲ್ಲೇ ತೊಳೆದಿರೋದ್ರಿಂದ ನನಗೆ ಆ ಥರ ಎಲ್ಲ ಬಿಸಿ ಎಲ್ಲ ಮಾಡಿದರೆ ತಳಕ್ಕೆ ಜಾಸ್ತಿ ಹತ್ತುತ್ತೆ ಅಂತ ನಾನು ಬಿಸಿ ಏನು ತಿರ್ಗಾ ಮಾಡಲ್ಲ. ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹಾಕಿದ್ದೀನಿ. ನಿಂಬೆಹಣ್ಣು ಹಿಂಡಲೇಬೇಕು ಈ ಮಂಡಕ್ಕಿಗೆ. ನಿಂಬೆಹಣ್ಣು ಹಿಂಡಿದರೆ ಲಾಸ್ಟಲ್ಲಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ತೋಯಿಸಿದ ಮಂಡಕ್ಕಿ ರುಚಿ ಬರೋದೇ ನಿಂಬೆಹಣ್ಣು ಹಿಂಡೋದ್ರಿಂದ ಮತ್ತು ಈರುಳ್ಳಿ ಚೆನ್ನಾಗಿ ಹಾಕೋದ್ರಿಂದ. ಈ ಥರ ಇದೆ ಮಂಡಕ್ಕಿ. ಈಗ ಪ್ಲೇಟಿಗೆ ಹಾಕ್ತಾ ಇದ್ದೀನಿ, ತಿಂಡಿ ಪ್ಲೇಟಿಗೆ. ಇದು ಬೆಳಗಿನ ತಿಂಡಿಗೆ ತುಂಬಾ ಚೆನ್ನಾಗಿರುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಕೂಡ ನಮ್ಮ ಕಡೆ ಎಲ್ಲ ಇದನ್ನು ಮಂಡಕ್ಕಿ ಮಾಡ್ತಾಯಿದ್ರು ಚಿಕ್ಕ ವಯಸ್ಸಲ್ಲಿ. ತಿಂಡಿ ಎಲ್ಲ ಬೆಳಗಿನ ಟೈಮ್ ರೇರ್, ಅವಾಗ ಊಟ ಅಡುಗೆನೇ ಮಾಡೋರು. ಯಾರಾದರೂ ಬಂದರೆ ಮಂಡಕ್ಕಿ ಮಾಡೋದೇ ಜಾಸ್ತಿ ಇತ್ತು. ಸೊ ಇವಾಗೆಲ್ಲ ನಾವು ಬೆಳಗಿನ ತಿಂಡಿಗೆ ಮಾಡ್ಕೋಬೋದು ಇದನ್ನು. ತುಂಬ ಟೇಸ್ಟಿಯಾಗಿರುತ್ತೆ, ಮಧ್ಯಾಹ್ನಕ್ಕೂ ಕೂಡ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ನಾನು ತಿಂಡಿ ಆದಮೇಲೆ ಈಗ ಬಾಕ್ಸಿಗೆ ಕಟ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ. ಅವ್ರಿಗೆ ಬಾಳೆಹಣ್ಣು ಇಷ್ಟ, ಆಮೇಲೆ ಫ್ರೂಟ್ಸ್ ಏನಿರುತ್ತೋ ಅದನ್ನು ಕಟ್ ಮಾಡಿ ಇಡ್ತೀನಿ. ಇದು ಬಾಕ್ಸು ಕೊರಿಯನ್ ಬಾಕ್ಸ್, ಇದು ಆನ್ಲೈನಲ್ಲೇ ಅಮೆಜಾನ್ನಲ್ಲಿ ತರಿಸಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಯೂಸ್ ಆಗುತ್ತೆ. ಇದನ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಫ್ರೂಟ್ಸ್ಗೊಂದು ಬಾಕ್ಸ್, ಅದಕ್ಕೊಂದು ಬಾಕ್ಸ್ ಆಗಿಬಿಡ್ತಿತ್ತು. ಈ ಬಾಕ್ಸ್ ತುಂಬ ಯೂಸ್ ಆಗುತ್ತೆ. ಇದರಲ್ಲೇ ಸ್ಪೂನ್ ಬಂದಿರೋದ್ರಿಂದ ಸ್ಪೂನ್ ಕೆಳಗಡೆ ಇಟ್ಬಿಟ್ಟು ಈ ಥರ ಕ್ಲೋಸ್ ಮಾಡಿ ಲಿಡ್ನ ಅಲ್ಲೊಂದು ಬಟನ್ ಥರ ಕೊಟ್ಟಿರ್ತಾರೆ, ಅದನ್ನು ಕ್ಲೋಸ್ ಮಾಡಿದರೆ ಆಯಿತು. ಇದರಲ್ಲಿ ಲಿಕ್ವಿಡ್ ಐಟಮ್ಸ್ನ ಯಾವುದನ್ನೂ ಇಡೋಕ್ಕಾಗೋದಿಲ್ಲ. ಈ ಥರ ಡ್ರೈ ಐಟಮ್ ಇಡ್ಬೋದು. ಪಲ್ಯ ಸಾಂಬಾರಿದ್ದರೆ ಅದಕ್ಕೆ ಬೇರೆ ಏರ್ ಟೈಟ್ ಬಾಕ್ಸ್ ಇದೆ, ಅದರಲ್ಲಿ ಇಡ್ತೀನಿ. ಈ ಥರದ ಐಟಮ್ಸ್ ಇದ್ದರೆ ಈ ಬಾಕ್ಸ್ ತುಂಬ ಯೂಸ್ ಆಗುತ್ತೆ. Thank you for watching friends, take care.